Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನು ಇವತ್ತು ನಿಮಗೆ ಒಂದು ಒಳ್ಳೆಯ ಹೋಮ್ ರೆಮಿಡಿಯನ್ನು ಹೇಳ್ಕೊಡ್ಬೇಕು, ತುಂಬ ಎಫೆಕ್ಟಿವ್ ಆಗಿರುವಂಥ ಹೋಮ್ ರೆಮಿಡಿಯನ್ನು ಹೇಳ್ಕೊಡ್ಬೇಕು ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ಗಿನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಆ್ಯಂಡ್ ನಾನು ನಿಮಗೆ ಸದ್ಯದಲ್ಲಿ ಇನ್ನೊಂದು ವಿಡಿಯೋನ ಮಾಡಿ ಹಾಕ್ತೀನಿ, ಅದು ಒಂದು ಒಳ್ಳೆಯ ಹೋಮ್ ರೆಮಿಡಿನೇ ಆಗಿರತ್ತೆ. Yeah, let's start the video. So ಇದಂತೂ ಸಾಮಾನ್ಯಕ್ಕೆ ಎಲ್ಲರೂ ಸಹ ಸಫರ್ ಆಗಿರ್ತಾರೆ. ಎಕ್ಸ್ಪೆಷಲಿ ಯಾರ್ಯಾರು ಮಣ್ಣಿನಲ್ಲಿ ಜಾಸ್ತಿ ಕೆಲಸ ಮಾಡ್ತಿರ್ತಾರೆ, ಮಳೆ ನೀರಿಗೆ ಜಾಸ್ತಿ ಎಕ್ಸ್ಪೋಸ್ ಆಗ್ತಿರ್ತಾರೆ, ಸೊ ಅಂಥವರಲ್ಲಿ ಈ ಒಂದು ಕಾಯಿಲೆ ಕಾಣಿಸ್ಕೊಳ್ಳುತ್ತೆ. ಸೊ ಯಾವುದು ಅಂತ ಹೇಳಿದ್ರೆ fungal infection, that is ringworm, ringworm infection ಅಂತ ಹೇಳಿ ಕರೀತಾರೆ. ಆ, ಗಜಕರ್ಣ ಅಂತಲೂ ಹೇಳ್ತಾರೆ. ಆಮೇಲೆ ಅದಕ್ಕಿನ್ನೂ ಎಕ್ಸ್ಟ್ರಾ ಹೇಳಬೇಕು ಅಂದರೆ ಹುಳ್ಕಡ್ಡಿ ಅಂತಲೂ ಹೇಳ್ತಾರೆ. ಸೊ ಈ ಸಮಸ್ಯೆ ಅದು ಹೇಗಿರತ್ತೆ ಅಂತ ಹೇಳಿದ್ರೆ, ನಾನು ಪಕ್ಕದಲ್ಲಿ ಒಂದು ಪಿಕ್ಕನ್ನು ಹಾಕಿರ್ತೀನಿ. ಅದರದ್ದು ಸಿಂಪ್ಟಮ್ಸ್ ಏನೇನು ಅಂತ ಹೇಳಿದ್ರೆ, ಅದರ ಗುಣಲಕ್ಷಣಗಳು ಏನೇನು ಅಂತ ಹೇಳಿದ್ರೆ, ನಾನು ಪಾಠ ಮಾಡ್ತಿದ್ದೀನಿ ಅಂತ ಅನ್ಕೊಳ್ಬೇಡಿ, ನಾನು ಹೋಮ್ ರೆಮಿಡಿಯನ್ನೇ ಹೇಳ್ತೀನಿ. ಬಟ್ ಹೋಮ್ ರೆಮಿಡಿಯನ್ನ ನಾವು ಮಾಡೋದಕ್ಕಿಂತ ಮುಂಚೆ ನಮಗೆ ಇದೇ ಕಾಯಿಲೆ ಬಂದಿರೋದಾ, ಇದೇ ಸಿಂಪ್ಟಮ್ಸ್ ಇದೆಯಾ ಅಂತ ಹೇಳಿ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಸೊ ಅದಕ್ಕೋಸ್ಕರ ನಾನು ಇನ್ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಸೊ ಈ ಒಂದು ರಿಂಗ್ ವರ್ಮ್ ಇನ್ಫೆಕ್ಷನ್ ಅಥವಾ ಫಂಗಲ್ ಇನ್ಫೆಕ್ಷನ್ನ ಗುಣಲಕ್ಷಣಗಳು ಏನು ಅಂತ ಹೇಳಿದ್ರೆ, ಇದು ಯಾವುದೇ ಕಾರಣಕ್ಕೂ ನಮ್ಮ ಸ್ಕಿನ್ನಿನ ಒಳಗಡೆಗೆ ಸ್ಪ್ರೆಡ್ ಆಗೋದಿಲ್ಲ. ಬರೀ ಇದು ಸ್ಕಿನ್ ಮೇಲ್ಗಡೆ, ಬರೀ ಎಪಿಡರ್ಮಲ್ ಪೋರ್ಷನ್ ಅಂತ ಏನ್ ಹೇಳ್ತೀವಿ, ಈ ಸ್ಕಿನ್ನಿನ ಮೇಲ್ಗಡೆ ಮಾತ್ರ ಇದು ಆ, ಕಾಣಿಸ್ಕೊಳ್ಳುವಂತಹ ಒಂದು ರೋಗ. ಆ, ರೋಗ ಅಂತ ಹೇಳೋದ್ಕಿಂತ ಇದು ಒಂದು ನಮ್ ನಮ್ಮನ್ನು ನೋಡಿದ್ರೆ, ನಮ್ಮ ಕೈಯನ್ನ ಕಾಲಲ್ಲಿ ಎಲ್ಲ ಆಗಿದ್ರೆ, ಸೊ ಅದನ್ನ ನೋಡಿದ್ರೆ ಬೇರೆಯವರು ಒಂಥರ ಅಸಹ್ಯ ಪಟ್ಕೊಂತಾರೆ. ಸೊ ಇದೇನು ಮಾರಣಾಂತಿಕ ಕಾಯಿಲೆ ಏನ್ ಖಂಡಿತ ಅಲ್ಲ, ಖಂಡಿತವಾಗ್ಲೂ ಇದು ಗುಣ ಆಗುವಂತಹ ಒಂದು ರೋಗ ಅಂತಾನೆ ಹೇಳ್ಬೋದು. ಸೊ ಸೊ ಇದ್ರದ್ದು ಗುಣಲಕ್ಷಣಗಳು ಏನೇನು ಅಂತ ಹೇಳಿದ್ರೆ, ಯಾವ ಭಾಗದಲ್ಲಿ ಇನ್ಫೆಕ್ಷನ್ ಆಗಿರತ್ತೆ, ಎಕ್ಸ್ಪೆಷಲಿ ಇದಾಗದು ಎಲ್ಲಿ ಅಂತ ಹೇಳಿದ್ರೆ ಕಾಲ್ಗಳ ಬೆರಳುಗಳ ಮಧ್ಯದಲ್ಲಿ, ಕಾಲು ಬೆರಳಿನ ಸಂಧಿ ಏನಿರತ್ತೆ ಆ ಸಂಧಿನಲ್ಲಿ ಆಗುತ್ತೆ. ಆಮೇಲೆ ಈ ಕೈ, ಕೆಲವೊಬ್ಬರಿಗೆ ಈ ಕೈ ಬೆರಳುಗಳ ಸಂಧಿ ಸಂಧಿ ಎಲ್ಲಿರತ್ತೆ ಸೊ ಅಲ್ಲಿ ಆಗತ್ತೆ. ಅದಾದ ನಂತರ ಈ ತೊಡೆಗಳ ಹತ್ರ ಆಗತ್ತೆ. ಆಮೇಲೆ ಮಂಡಿ ಹಿಂಗೆ ಮಡ್ಚ್ಕೊಳ್ಳುವಂತಹ ಪೋರ್ಷನ್ ಅಲ್ಲಿ ಆಗತ್ತೆ. ಸೊ ಈ ಎಲ್ಲ ಕಡೆ ಈ ಒಂದು ಫಂಗಲ್ ಇನ್ಫೆಕ್ಷನ್ ಆಗುತ್ತೆ, ಓಕೆನಾ? ಸೊ ಮತ್ತೆ ಇನ್ನೊಂದು ಕೆಲವೊಬ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಈ ತಲೆನಲ್ಲಿ ಈ ಸ್ಕ್ಯಾಲ್ಪ್ ಇರುತ್ತಲ್ವಾ, ಸೊ ಸ್ಕ್ಯಾಲ್ಪ್ ಅಲ್ಲಿ ಸಹ ಈ ಒಂದು ರಿಂಗ್ ವರ್ಮ್ ಇನ್ಫೆಕ್ಷನ್ ಆಗುತ್ತೆ. ಸೊ ಈ ರಿಂಗ್ ವರ್ಮ್ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿ ನಿಮಗೆ ಹೇಗ್ ಗೊತ್ತಾಗತ್ತೆ ಅಂತ ಹೇಳಿದ್ರೆ, ಈ ಕಾಲು ಬೆರಳುಗಳ ಮಧ್ಯದಲ್ಲಿ ಹೇಗಾಗಿರತ್ತೆ ಅಂತ ಹೇಳಿದ್ರೆ ಹುಣ್ಣಾದಂಗ ಆಗಿರತ್ತೆ. ಅಂತ ಹೇಳಿದ್ರೆ ಕೆಂಪು ಕಲರ್ ಆಗಿ ಅದು ತುಂಬಾ ತುರ್ಕೆ ಆಗ್ತಿರತ್ತೆ. ಫಸ್ಟ್ ಒನ್ ಇಚ್ಚಿಂಗ್, ತುಂಬಾನೇ ತುರ್ಕೆ ಆಗ್ತಾ ಇರತ್ತೆ ಆ ಜಾಗದಲ್ಲಿ, ಓಕೆನಾ? ಅಂಡ್ ಇನ್ನೊಂದು ಸೆಕೆಂಡ್ ಒನ್ ಏನು ಅಂತ ಹೇಳಿದ್ರೆ, ಇವಾಗ ನಮಗೆ ಏನಾದ್ರೂ ಯಾವ್ದಾದ್ರು ಒಂದು ಭಾಗ ಕರ್ಗೋಗಿದೆ ಅಂತ ಹೇಳಿ ಹೇಳ್ತೀವಲ್ವಾ, ಸೊ ಆ ತರ ಆಗಿರತ್ತೆ, ಒಂಥರ ಕರ್ಗೋದಂಗ ಆಗಿರತ್ತೆ, ಮೇಲ್ಗಡೆ ಸ್ಕಿನ್ ಎದ್ದೋದಂಗ ಆಗಿರತ್ತೆ, ಆ ತರ ಎಲ್ಲ ಆಗಿರತ್ತೆ, ಓಕೆನಾ? ಇದು ಎರಡನೇ ಸಿಂಪ್ಟಮ್. ಅಂಡ್ ಮೂರನೆಯ ಗುಣಲಕ್ಷಣ ಏನು ಅಂತ ಹೇಳಿದ್ರೆ, ಆ ring worm infection ring shape ಅಲ್ಲೇ ಆಗಿರತ್ತೆ. ಅಂತ ಹೇಳಿದ್ರೆ ಸರ್ಕಲ್ ಶೇಪ್ ಅಲ್ಲಿ ಆಗಿರತ್ತೆ, ಆ ಸುತ್ತಲೂ ಸಹ ಹಿಂಗೆ ಕಜ್ಜಿ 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 ಆಗಿರತ್ತೆ, ಆ ಕೆಂಪಾಗಿರತ್ತೆ, ರೆಡ್ ಆಗಿರತ್ತೆ. ಇದು ಮೂರನೆಯ ಗುಣಲಕ್ಷಣ. ಸೊ ಅದಾದ್ಮೇಲೆ ಏನಾಗತ್ತೆ ಅಂತ ಹೇಳಿದ್ರೆ, ತುರಿಸ್ಕೊಂಡಾಗ ಎಕ್ಸ್ಪೆಷಲಿ ಎಲ್ಲಿ ಅಂತ ಹೇಳಿದ್ರೆ ಸ್ಕ್ಯಾಲ್ಪ್ ಅಲ್ಲಿ ಅಂತ ಹೇಳಿದ್ರೆ ಈ ತಲೆಯ ಸ್ಕ್ಯಾಲ್ಪ್ ಇರುತ್ತಲ್ವಾ, ಆ ಸ್ಕ್ಯಾಲ್ಪ್ ಅಲ್ಲಿ, ಅದಾದ ನಂತರ ಈ ಬೆರಳುಗಳ ಸಂದಿನಲ್ಲಿ, ಕಾಲು ಬೆರಳುಗಳ ಸಂದಿನಲ್ಲಿ ಈ ತರ ಆಗಲ್ಲ, ಬಟ್ ಈ ಕೈ ಬೆರಳುಗಳ ಸಂದಿನಲ್ಲಿ ಅಥವಾ ಅಥವಾ ಬೇರೆ ಯಾವ್ದಾದ್ರು ತೊಡೆಗಳ ಸಂದಿನಲ್ಲಿ ಅಲ್ಲೆಲ್ಲ ಆಗಿದ್ರೆ ಏನಾಗತ್ತೆ ಅಂತ ಹೇಳಿದ್ರೆ, ತುರಿಸ್ಕೊಂಡಾಗ ವೈಟ್ ವೈಟ್ ಪೌಡರ್ ತರ ಉದ್ರತ್ತೆ, ವೈಟ್ ವೈಟ್ ಹೊಟ್ಟು ಉದ್ರದಂಗೆ ಉದುರುತ್ತೆ, ಓಕೆನಾ? ಇದು ಒಂದು ಈ ಕಾಯಿಲೆಯ ಗುಣಲಕ್ಷಣ. ಸೊ ನಿಮಗೆ ಹೇಳ್ಕೊಳಕ್ ಆಗಲ್ಲ ಅಷ್ಟು ತುರ್ಕೆ ಇರತ್ತೆ ಈ ರಿಂಗ್ ವರ್ಮ್ ಇನ್ಫೆಕ್ಷನ್ ಏನಾದ್ರೂ ಆಗಿದೆ ಅಂತ ಹೇಳಿದ್ರೆ. ಸೊ ಇದಿಷ್ಟು ಈ ಕಾಯಿಲೆಯ ಗುಣಲಕ್ಷಣ ಅಂತಾನೆ ಹೇಳ್ಬೋದು, ಓಕೆನಾ? ಸೊ ಇದು ಹೇಗ್ ಬರತ್ತೆ ಅಂತ ಹೇಳಿ ನೋಡೋದಾದ್ರೆ, ಈ ಕಾಯಿಲೆ ಬರುವಂತದ್ದು ಆ ಇವಾಗ ನಾವು ಒಬ್ಬ ರೋಗಿ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಗೆ ಈ ರಿಂಗ್ ವರ್ಮ್ ಇನ್ಫೆಕ್ಷನ್ ಆಗಿರತ್ತೆ, ಫಂಗಲ್ ಇನ್ಫೆಕ್ಷನ್ ಆಗಿರತ್ತೆ. ಸೊ ಅವನ ಬಟ್ಟೆಗಳನ್ನ ನಾವು ಯೂಸ್ ಮಾಡೋದ್ರಿಂದ, ಅವನು ಯೂಸ್ ಮಾಡಿರುವಂತಹ ಟವಲ್ ಅನ್ನ ನಾವು ಯೂಸ್ ಮಾಡಿರೋದ್ರಿಂದ, ಆ ವ್ಯಕ್ತಿ ಯೂಸ್ ಮಾಡಿರುವಂತಹ ಆ ಕೋಂಬ್ ಅಂತ ಹೇಳಿದ್ರೆ ಬಾಚಣಿಗೆ, ಅದನ್ನ ಯೂಸ್ ಮಾಡೋದ್ರಿಂದ, ಅದಾದ ನಂತರ ಅವನು ಹಾಕೊಂಡಿರುವಂತಹ ಸ್ಲಿಪ್ಪರ್ ಅನ್ನ ನಾವು ಹಾಕೋದ್ರಿಂದ ಈ ಕಾಯಿಲೆಗಳು ಆ ವ್ಯಕ್ತಿಯಿಂದ ನಮಗೆ ಏನು ಸ್ಪ್ರೆಡ್ ಆಗುವಂತಹ ಚಾನ್ಸಸ್ ತುಂಬಾನೇ ಜಾಸ್ತಿ ಇರತ್ತೆ. ಅದಾದ ನಂತರ ಮತ್ತಿನ್ ಹೇಗೆ ಅದು ಬರ್ಬೋದು ಅಂತ ಹೇಳಿದ್ರೆ, ಇವಾಗ ಮಣ್ಣಲ್ಲೆಲ್ಲ ಕೆಲಸ ಮಾಡೋರ್ಗೆ, ಮಳೆ ನೀರ್ನಲ್ಲಿ ಜಾಸ್ತಿ ಕೆಲಸ ಮಾಡೋರ್ಗೆ ಇದು ಬರುತ್ತೆ ಅಂತ ಹೇಳಿ ನಾನು ಹೇಳ್ದೆ ಅಲ್ವಾ. ಸೊ ಅವರು ಮಣ್ಣಿನಲ್ಲಿ ಕೆಲಸ ಮಾಡೋದ್ರಿಂದ ಈ ಮಣ್ಣಿನಲ್ಲಿ ಬ್ಯಾಕ್ಟೀರಿಯಾಗಳಾಗಿರ್ಬೋದು, ಫಂಗಸ್ಗಳಾಗಿರ್ಬೋದು, ಇದೆಲ್ಲದೂ ಸಹ ಬೆಳ್ಕೊಂಡಿರ್ತವೆ. ಎಕ್ಸ್ಪೆಷಲಿ ಈ ಮಳೆ ನೀರಿನ ಮಳೆ ನೀರೆಲ್ಲ ಬೀಳ್ತಾ ಇರತ್ತಲ್ವಾ, ಸೊ ಆ ಸಮಯದಲ್ಲಿ ಮಣ್ಣು ತುಂಬಾ ತೇವ ಆಗಿರತ್ತೆ ಅಂತ ಹೇಳಿದ್ರೆ ಮಣ್ಣು ತುಂಬಾ ನೀರನ್ನ ಅಬ್ಸರ್ವ್ ಮಾಡ್ಕೊಂಡಿರತ್ತೆ, ತುಂಬಾ ತಂಡಿ ತಂಡಿ ಇರತ್ತೆ. ಸೊ ಅಲ್ಲಿ ಮುಟ್ಟಿದಾಗ, ಆ ಜಾಗದಲ್ಲಿ ನಡೆದಾಗ ಎಲ್ಲ ಈ ಫಂಗಸ್ ನಮ್ಮ ದೇಹಕ್ಕೆ ಬಂದು ಅಟ್ಯಾಕ್ ಮಾಡುವಂತಹ ಚಾನ್ಸಸ್ ತುಂಬಾನೇ ಜಾಸ್ತಿ ಇರತ್ತೆ. ಓಕೆನಾ? ಸೊ ಯಾವ ಫಂಗಸ್ ಇಂದ ಬರತ್ತೆ, ರಿಂಗ್ ರಿಂಗ್ ವರ್ಮ್ ಇನ್ಫೆಕ್ಷನ್ ಯಾವ್ದ್ರಿಂದ ಬೈರ ಬರತ್ತೆ ಅಂತ ಹೇಳಿ ಕೇಳೋದಾದ್ರೆ, ಸೊ ಇದೆಲ್ಲದು ಈ ಈ ಗುಣಲಕ್ಷಣಗಳೆಲ್ಲ ಏನ್ ಹೇಳದ್ನಲ್ವ, ಅದಕ್ಕೆ ಮೂಲ ಕಾರಣಕರ್ತರೇ ಇವ್ರು ಮೂರ್ ಜನ. ನಾನು ಹೇಳ್ತಿದ್ದೀನಲ್ಲ, ಇವ್ರು ಮೂರ್ ಜನ ಯಾರು ಅಂತ ಹೇಳಿ,
ಮೈಕ್ರೋಸ್ಪೋರಮ್.
ಒಂದು ಫಂಗಸ್ ಇದೆ, ಇನ್ನೊಂದು ಟ್ರೈಕೋಫೈಟಾನ್ ಅಂತ ಹೇಳಿ ಇನ್ನೊಂದು ಫಂಗಸ್ ಇದೆ, ಆಮೇಲೆ ಎಪಿಡರ್ಮೋಫೈಟಾನ್ ಅಂತ ಹೇಳಿ ಮತ್ತೆ ಮೂರನೆಯ ಫಂಗಸ್ ಇದೆ. ಸೊ ಈ ಮೂರು ಫಂಗಸ್ ಇಂದ ಈ ರಿಂಗ್ವರ್ಮ್ ಇನ್ಫೆಕ್ಷನ್ ಬರುತ್ತೆ. ಓಕೆನಾ? ಮೋಸ್ಟ್ ಕಾಮನ್ ಆಗಿ ಬರೋದು ಈ ಮೂರು ಫಂಗಸ್ ಇಂದಾನೆ. ಸೊ ಇದಿಷ್ಟು ಹೇಳಾಯ್ತು. ನಾನು ಒಂಥರ ಪಾಠ ಮಾಡಿ <laughs> ಆದಂಗ ಆಯ್ತು ಅನ್ಕೊಂತೀನಿ. ಸೊ ಇದನ್ನ ಹೇಗೆ ನಾವು ಕಂಟ್ರೋಲ್ ಮಾಡ್ಬೋದು ಅಂತ ಹೇಳಿದ್ರೆ, ಕಂಟ್ರೋಲ್ ನಾನು ಹೇಳ್ತಾ ಇರೋದು ಕಂಟ್ರೋಲ್ ಹೇಗ್ ಮಾಡ್ಬೋದು ಅಂತ ಹೇಳಿದ್ರೆ, ಅದೇ ಯಾವ ವ್ಯಕ್ತಿಗೆ ಇನ್ಫೆಕ್ಷನ್ ಆಗಿರತ್ತೆ ಆ ವ್ಯಕ್ತಿಯಿಂದ ಯಾವ ವಸ್ತುಗಳನ್ನು ನಾವು ಶೇರ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಆಯ್ತು. ಇವಾಗ ನಾವು ಹೇಳ್ತೀವಲ್ವಾ, ಅಯ್ಯೋ ಇವಳೇನು ಬೇರೆಯವ್ರು ಯೂಸ್ ಮಾಡಿರೋ ಸೋಪ್ ಯೂಸ್ ಮಾಡಲ್ಲ, ಬೇರೆಯವ್ರು ಯೂಸ್ ಮಾಡಿರೋ ಕೋಮ್ ಯೂಸ್ ಮಾಡಲ್ಲ. ಎಕ್ಸಾಕ್ಟ್ಲಿ ಅದು ತುಂಬಾನೇ ಒಳ್ಳೆಯ ಹ್ಯಾಬಿಟ್ ಅಂತಾನೆ ಹೇಳ್ತೀನಿ. ಇದನ್ನ ನಾವು ಶೇರ್ ಮಾಡದೇ ಇರೋದು. ಯಾಕಂತ ಹೇಳಿದ್ರೆ ಯಾರಿಗೆ ಯಾವ ಇನ್ಫೆಕ್ಷನ್ ಆಗಿರತ್ತೆ, ಯಾರಿಗೆ ಏನಾಗಿರತ್ತೆ ಅಂತ ನಮಗೆ ಗೊತ್ತಿರಲ್ಲ ಅಲ್ವಾ. ಸೊ ನಮ್ಮ ಸೇಫ್ಟಿ, ನಮ್ಮ ದೇಹವನ್ನ ನಾವೇ ಕೇರ್ ಮಾಡ್ಕೊಳ್ಬೇಕು, ಬೇರೆ ಯಾರೂ ಬಂದು ಕೇರ್ ಮಾಡೋದಕ್ಕೆ ಸಾಧ್ಯ ಇಲ್ಲ. So it is one of the good habit ಅಂತಾನೆ ಹೇಳ್ತೀನಿ. ಬಟ್ ಬೇರೆಯವ್ರು ಏನ್ ತಿಳ್ಕೊಂತಾರೋ ನಂಗೆ ಗೊತ್ತಿಲ್ಲ. ಮತ್ತೆ ಇನ್ನೊಂದು ಏನು ಅಂತ ಹೇಳಿದ್ರೆ, ಇದಕ್ಕೆ ಹೋಮ್ ರೆಮಿಡಿ ಇನ್ ಕೇಸ್ ಅದೇನಾದ್ರೂ ಬಂದ್ಬಿಟ್ಟಿದ್ಯಪ್ಪ, ಅವಾಗ ನಾವು ಹೇಗದ್ನ ಮನೆಯಲ್ಲೇ ಗುಣಪಡಿಸ್ಕೊಳ್ಳೋದು ಅಂತ ಹೇಳಿದ್ರೆ ವೆರಿ ಸಿಂಪಲ್, ಏನಿಲ್ಲ, ಅದೇನು ಕಷ್ಟದ ರೆಮಿಡಿ ಏನಲ್ಲ. ಜಸ್ಟ್ ಒಂದು ಅರ್ಶಿಣ ಪುಡಿ ತಗೊಳ್ಳಿ, ಅಂದ್ರೆ ಒಂದು ಚಮಚದಷ್ಟು ಅರ್ಶಿಣ ಪುಡಿಯನ್ನ ತಗೊಳ್ಳಿ, ಒಂದು ಚಮಚದಷ್ಟು ಕೊಬ್ಬರಿ ಎಣ್ಣೆಯನ್ನ ತಗೊಳ್ಳಿ. ಓಕೆನಾ? ಸೊ ಇದೆರಡನ್ನು ಕ್ಲೀನ್ ಆಗಿ ಮಿಕ್ಸ್ ಮಾಡಿ. ಕೊಬ್ಬರಿ ಎಣ್ಣೆ ಯಾವ್ದು ತಗೊಳ್ಬೇಕು ಅಂತ ಹೇಳಿದ್ರೆ, ನಾನಿವಾಗ ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ ತಗೊಂಡೆ, ಸೊ ಆ ತರ ಎಲ್ಲ ಮಾಡೋ ಹಾಗಿಲ್ಲ. ನಿಮಗೆ ಗೊತ್ತಿರಬೇಕು, ಕೊಬ್ಬರಿ ಎಣ್ಣೆ ಪ್ಯೂರ್ ಆಗಿ ಮನೆಯಲ್ಲಿ ಮಾಡಿಸಿರುವಂತಹ ಕೊಬ್ಬರಿ ಎಣ್ಣೆ ಆಗಿರ್ಬೇಕು. ಕೊಬ್ಬರಿ ಎಣ್ಣೆ ಯಾವುದೇ ರೀತಿಯ ಫಂಗಲ್ ಇನ್ಫೆಕ್ಷನ್ಗಳಿಗೆ ತುಂಬಾನೇ ಒಳ್ಳೆಯ ರೆಮಿಡಿ ಅಂತಾನೆ ಹೇಳ್ತೀನಿ. ನಿಮಗೆ ಇಚ್ಚಿಂಗ್ ಏನಿದೆ, ರೆಡ್ನೆಸ್ ಏನಿದೆ ಅದೆಲ್ಲದೂ ಸಹ ಅದರಿಂದ ಕಡಿಮೆ ಆಗತ್ತೆ. ಓಕೆ, ಅಂಡ್ ಹಾ ಇದೆರಡನ್ನು ತಗೊಂಡಿದ್ದೀರಾ. ಒಂದು ಚಮಚ ಅರಿಶಿಣ ಪುಡಿ, ಅರಿಶಿಣ ಪುಡಿಯನ್ನು ಅಷ್ಟೇ ಅರಿಶಿಣ ಕೊಂಬನ್ನ ಕುಟ್ಟಿ ಪುಡಿ ಮಾಡಿರುವಂತಹ ಅರಿಶಿಣ ಪುಡಿನೇ ಆಗಿರ್ಬೇಕು. ಒಂದು ಚಮಚ ಅರಿಶಿಣ ಪುಡಿಗೆ ಒಂದು ಚಮಚದಷ್ಟು ಕೊಬ್ಬರಿ ಎಣ್ಣೆಯನ್ನ ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಸೊ ಪೇಸ್ಟ್ ಮಾಡಿಕೊಂಡು ನೀವು ಮಲ್ಗೋದಿಕ್ಕಿಂತ ಮುಂಚೆ, ಓಕೆನಾ, ಮಲ್ಗೋದಿಕ್ಕೆ ಇನ್ನೇನೊಂದು ಹಾಫ್ ಆನ್ ಅವರ್ ಇದೆ ಅನ್ನೋ ಟೈಮ್ನಲ್ಲಿ ಕ್ಲೀನಾಗಿ ಬಿಸಿ ನೀರಿನಲ್ಲಿ ಯಾವ ಭಾಗದಲ್ಲಿ ಈ ಫಂಗಲ್ ಇನ್ಫೆಕ್ಷನ್ ಆಗಿರತ್ತೆ ಸೊ ಆ ಭಾಗವನ್ನ ಕ್ಲೀನಾಗಿ ಬಿಸಿ ನೀರಿನಲ್ಲಿ ತೊಳ್ಕೊಳ್ಳಿ. ಆ ಬಿಸಿ ನೀರಿಗೆ ಸ್ವಲ್ಪ ಉಪ್ಪನ್ನ ಹಾಕಿರ್ಬೇಕು. ಉಪ್ಪನ್ನ ಹಾಕಿರುವಂತಹ ಬಿಸಿ ನೀರಿನಲ್ಲಿ ಆ ಭಾಗವನ್ನ ಕ್ಲೀನಾಗಿ ತೊಳ್ಕೊಳ್ಳಿ. ಯಾಕಂದ್ರೆ ಧೂಳೆಲ್ಲ ಇರೋ ಚಾನ್ಸಸ್ ಇರುತ್ತಲ್ವಾ, ಸೊ ಅದೆಲ್ಲ ಹೋಗ್ಬೇಕು ಅಂತ ಹೇಳಿ. ಓಕೆ, ಸೊ ಅದನ್ನ ಕ್ಲೀನ್ ಆಗಿ ತೊಳ್ಕೊಳ್ಳಿ. ತೊಳ್ಕೊಂಡು ಆದ ನಂತರ ಒಳ್ಳೆಯ ಕ್ಲೀನ್ ಆಗಿರುವಂತಹ ಬಟ್ಟೆನಲ್ಲಿ ಆ ಜಾಗವನ್ನ ಪ್ರೆಸ್ ಮಾಡಿ ಒರೆಸಿ. ಆ ಮತ್ತಿನ್ನೊಂದು, ಆ ನೀವು ಯೂಸ್ ಮಾಡಿರುವಂತ ಬಟ್ಟೆನ ಬೇರೆ ಯಾರು ಯೂಸ್ ಮಾಡದೇ ಇರೋ ತರ ನೋಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಅವರಿಗೂ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತಲ್ವಾ, ಸೊ ಅದಕ್ಕೋಸ್ಕರ. ಸೊ ಇಷ್ಟು ಮಾಡ್ಕೊಂಡು ಆದ ನಂತರ ನೀವು ಏನ್ ಪೇಸ್ಟ್ ಅನ್ನ ರೆಡಿ ಮಾಡ್ಕೊಂಡಿರ್ತೀರಾ ಅಲ್ವಾ, ಅರಿಶಿನ ಪುಡಿ ಹಾಗೆ ಕೊಬ್ಬರಿ ಎಣ್ಣೆದು, ಸೊ ಆ ಪೇಸ್ಟ್ ಅನ್ನ ಆ ಭಾಗಕ್ಕೆ ಕ್ಲೀನ್ ಆಗಿ ಹಚ್ಚಿ. ನೀವು ಹಚ್ಚುವಂಥದ್ದು ಯಾವುದೇ ಕಾರಣಕ್ಕೂ ಅದು ಇಳಿಬಾರ್ದು, ಬೇರೆ ಜಾಗಕ್ಕೆ ಅದು ತಾಗಬಾರ್ದು. ಯಾಕಂತ ಹೇಳಿದ್ರೆ ಫಂಗಸ್ ಇರತ್ತೆ, ಅದು ಇನ್ನೊಂದು ಜಾಗಕ್ಕೆ ಇನ್ಫೆಕ್ಟ್ ಮಾಡುವಂತಹ ಚಾನ್ಸಸ್ ಇರತ್ತೆ. ಸೊ ಅದಕ್ಕೋಸ್ಕರ ಆ ಭಾಗಕ್ಕೆ ಮಾತ್ರ ಹಚ್ಚಿ, ಬೇರೆ ಯಾವ ಭಾಗಕ್ಕೂ ಅದು ತಾಗಬಾರ್ದು, ಆಯ್ತಾ? ಸೊ ಈ ತರ ಅಪ್ಲೈ ಮಾಡ್ಬಿಟ್ಟು ಮಲ್ಕೊಳ್ಳಿ. ಅಂಡ್ ಅದು ಬೇರೆ ಜಾಗಕ್ಕೆ ತಾಗಬಾರ್ದು ಅಂತ ಹೇಳಿದ್ರೆ ನೀವು ಅಪ್ಲೈ ಮಾಡಿರುವಂತಹ ಜಾಗನ ಯಾವ್ದಾದ್ರೂ ಒಂದು ಆ ಕವರಿಂದನೋ ಅಥವಾ ಸಾಕ್ಸ್ ಇಂದನೋ ಕವರ್ ಮಾಡ್ಕೊಳ್ಳಿ. ಆ ಅದು ಬೇರೆಯವರಿಗೂ ತಾಗಬಾರ್ದು, ಪ್ಲಸ್ ನಿಮ್ಮ ದೇಹದ ಬೇರೆ ಭಾಗಕ್ಕೂ ಸಹ ಅದು ತಾಗಬಾರ್ದು. ಸೊ ಈ ತರ ನೀವು ಕಂಟಿನ್ಯೂಯಸ್ ಆಗಿ ಒಂದು ವಾರ ಮಾಡೋದ್ರಿಂದ ನಿಮಗೆ ಆಗಿರುವಂತಹ ರಿಂಗ್ ವರ್ಮ್ ಇನ್ಫೆಕ್ಷನ್ ಅಥವಾ ಗಜಕರ್ಣ ಅಥವಾ ಫಂಗಲ್ ಇನ್ಫೆಕ್ಷನ್ ಅಂತ ಏನ್ ಹೇಳ್ತೀರಾ ಅದು ಸಂಪೂರ್ಣವಾಗಿ ಕಡಿಮೆ ಆಗ್ತಾ ಬರತ್ತೆ. ಫಸ್ಟ್ ಇಚ್ಚಿಂಗ್ ಕಡಿಮೆ ಆಗತ್ತೆ, ರೆಡ್ನೆಸ್ ಕಮ್ಮಿ ಆಗತ್ತೆ, ಆಮೇಲೆ ನಿಧಾನಕ್ಕೆ ಆ ಎಲ್ಲಾ ಕಲೆ ಸಮೇತ ರಿಮೂವ್ ಆಗತ್ತೆ, ಕಲೆ ಸಮೇತ ಆ ಕಮ್ಮಿ ಆಗ್ತಾ ಬರತ್ತೆ. ಸೊ ಈ ರೆಮಿಡಿ ನಿಮ್ಗೆಲ್ರಿಗೂ ಸಹ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ. ಅಂಡ್ ಮತ್ತೊಂದ್ಸತಿ ಹೇಳ್ತಾ ಇದ್ದೀನಿ, ಇವಳೇನಪ್ಪ ಪಾಠ ಮಾಡ್ತಾಳೆ, ಜಾಸ್ತಿ ಮಾತಾಡ್ತಾಳೆ ಅಂತ ಅನ್ಕೊಳ್ಬೇಡಿ. ನಾನು ಇನ್ ಡೀಟೇಲ್ ಆಗಿ ಹೇಳಿರೋ ಕಾರಣ ನಿಮಗೆ ಗೊತ್ತಾಗ್ಲಿ ಅನ್ನೋ ಕಾರಣದಿಂದ ನಾನು ಹೇಳಿರೋದು. ಆ ಇದು ಸೆಕೆಂಡ್ ಪಿ ಯು ಸ್ಟೂಡೆಂಟ್ಸಿಗೆ ಇದು ಪಾಠ ಇದೆ ಅಂತ ಹೇಳಿ ಮಾತ್ರ ನನಗೆ ಹೇಳ್ಬೇಡಿ. ಯಾಕಂತ ಹೇಳಿದ್ರೆ ಆ ಇವಳು ಕಾಲೇಜಲ್ಲಿ ಏನ್ ಮಾಡ್ತಾಳೆ ಅದನ್ನೇ ಬಂದು ಇಲ್ಲಿ ಹೇಳ್ತಾಳೆ. ನೋ, ಆ ಇದು ಸಾಕಷ್ಟು ಜನಕ್ಕೆ ಗೊತ್ತಿರಲ್ಲ ಅಲ್ವಾ, ಸೊ ಅವರಿಗೆ ಉಪಯೋಗ ಆಗ್ಲಿ ಅಂತ ಹೇಳಿ ಮಾಡಿರುವಂತಹ video. So I hope you guys enjoyed the video. Thank you for watching. Lots of love. Bye.